ಹಸು ಎಮ್ಮೆ ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದ 57,000 ಸಹಾಯಧನ ಅರ್ಜಿ ಸಲ್ಲಿಕೆಯ ಸಂಪೂರ್ಣ ಮಾಹಿತಿ ನಮ್ಮದೊಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ರಿ. ಹೌದು ಸ್ನೇಹಿತರೆ, ತಮ್ಮೆಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ವಿಸಿಟ್ ಮಾಡಿದ್ರಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲೈಕನ್ನ ಕ್ಲಿಕ್ ಮಾಡಿರಿ. ಪ್ರತಿದಿನ ಇದೇ ರೀತಿ ಮಾಹಿತಿಯ ವಿಡಿಯೋ ನಿಮಗೆ ಬಿಡುವಾಗ ನಿಮ್ಮನ್ನು ಫಸ್ಟ್ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರಬೇಕಂತ. ಓಕೆ ನೋಡ್ರಿ, ಇವತ್ತು ಹಸು ಎಮ್ಮೆ ಶೆಡ್ ಯಾರ್ಯಾರು ನಿರ್ಮಾಣ ಮಾಡ್ಬೇಕಂತ ಮಾಡಾಕತ್ತೀರಿ, ಅವರಿಗೆ ಸರ್ಕಾರದಿಂದ ಸಬ್ಸಿಡಿ ಎಷ್ಟು ರೂಪದಲ್ಲಿ ಎಷ್ಟು ಅಮೌಂಟ್ ಸಿಗ್ತದ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ. ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸುವ ಸಲುವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಹಲವಾರು ಸಹಾಯಧನ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಇದರಲ್ಲಿ ಹಾಲು ಉತ್ಪಾದನೆ ಪ್ರೋತ್ಸಾಹಧನ, ಉಚಿತ ಮೇವು ಕಿಟ್, ಪಶು ಆರೋಗ್ಯ ಲಸಿಕೆಗಳು ಮತ್ತು ಹಸು ಎಮ್ಮೆ ಶೆಡ್ ಕೊಟ್ಟಿಗೆ ನಿರ್ಮಾಣಕ್ಕೆ ಆರ್ಥಿಕ ನೆರವು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂದರೆ MGNREGA ಅಡಿಯಲ್ಲಿ ರೈತರು ಹಸು ಮತ್ತು ಎಮ್ಮೆಗಳಿಗಾಗಿ ಕೊಟ್ಟೆ ನಿರ್ಮಿಸಲು 57,000 ರೂಪಾಯಿವರೆಗೂ ಸಹಾಯಧನವನ್ನು ಸರ್ಕಾರದಿಂದ ಕೊಡಲಾಗ್ತಿದೆ. ಸರ್, ನಿಮ್ಮ ಒಂದು ಯಾರ್ಯಾರು ದೋಸ್ತರು ಎಲ್ಲರೂ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮಿಲಿ ಒಳಗೆ ಯಾರ್ಯಾರು ಎಲ್ಲ ಹಸು ಶೆಡ್ ಕುರಿ ಶೆಡ್ ಮಾಡ್ಬೇಕಂತ ಮಾಡಿರಿ, ಅವ್ರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಸೆಂಡ್ ಮಾಡಿರಿ. ಅವರಿಂದ ಅವರಿಗೆ ಈ ಒಂದು ವಿಡಿಯೋದಿಂದ ಅವರಿಗೆ ಒಂದು ಒಳ್ಳೆಯ ಸುದ್ದಿ ತಿಳಿಯುತ್ತೆ. ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿರಿ ಮತ್ತು ಸಂಪೂರ್ಣವಾಗಿ ನೋಡಿರಿ. ಮತ್ತು ಇದೇ ರೀತಿ ಮಾಹಿತಿಗಳಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಬಿಸಿ ಬಿಸಿಯಾದ ಸ್ಕೀಮ್ಗಳನ್ನು ನಾನು ತರ್ತಾ ಇರ್ತೇನೆ. ಯಾವ ರೈತರಿಗೆ ಈ ಸೌಲಭ್ಯ ರೀ, ಸಹಾಯಧನ ಯಾವ ಒಂದು ರೈತರಿಗೆ ಸಿಗ್ತದ, ಯಾರಿಗೆ ಸಿಗ್ತದ ಅನ್ನೋದನ್ನು ನೋಡ್ರಿ. ಈ ಯೋಜನೆಯಡಿ ಗ್ರಾಮೀಣ ಪ್ರದೇಶದ ಎಲ್ಲ ರೈತರು ಮತ್ತು ಕೂಲಿ ಕಾರ್ಮಿಕರಿಗೆ ಮತ್ತು ಹೈನುಗಾರಿಕೆ ಅನ್ವಯಿಸುತ್ತಿರುವ ಸರ್ಕಾರದ ನಿಯಮಗಳ ಪ್ರಕಾರ ಒಂದು ಕುಟುಂಬವು ತನ್ನ ಜೀವಿತಾವಧಿಯಲ್ಲಿ 5 ಲಕ್ಷದವರೆಗೆ ವಿವಿಧ ಕಾಮಗಾರಿಗಳಿಗೆ ಸಹಾಯಧನ ಪಡೆಯಬಹುದು. ನೋಡ್ರಿ, ಗ್ರಾಮೀಣ ಕುಟುಂಬದ ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಈ ಒಂದು ಅವರು ತಮ್ಮ ಜೀವಿತಾವಧಿ ಇರುವಂಥ ಒಂದು 5 ಲಕ್ಷದವರೆಗೂ ಒಂದು ವಿವಿಧ ಕಾಮಗಾರಿಗಳಲ್ಲಿ ಅವರು ಸಹಾಯಧನವನ್ನು ಪಡಿಬೋದು. 5 ಲಕ್ಷದವರೆಗೂ ಸಹಾಯಧನವನ್ನು ಪಡಿಬೋದು, ಅಂದರೆ ಸಬ್ಸಿಡಿ ರೀ. ನೋಡ್ರಿ, ಕೃಷಿ ಕೊಳವೆ ಬಾವಿ ನಿರ್ಮಾಣ ಆಗಿರ್ಬೋದು, ತೋಟಗಾರಿಕೆ ಮತ್ತು ರೇಷ್ಮೆ ಸಾಗಾಣಿಕೆ ಆಗಿರ್ಬೋದು, ಪಶುಪಾಲನೆ ಮತ್ತು ಸಂಬಂಧಿತ ಶೆಡ್ ನಿರ್ಮಾಣ ಅಥವಾ ಹಸು, ಎಮ್ಮೆ, ಕುರಿ, ಹಂದಿ, ಕೋಳಿ ಶೆಡ್, ಇದರ ಯಾವುದೇ ಒಂದು ಶೆಡ್ ಆಗಿರ್ಬೋದು ರೀ, ನೀವು ಇದರ ಬಗ್ಗೆ ಸರ್ಕಾರದಿಂದ ಸಹಾಯಧನ ಅಥವಾ ಸಹಾಯಧನವನ್ನು ನೀವು ಪಡೆಯಬಹುದು. ನೋಡ್ರಿ, ಇಲ್ಲಿ ಮತ್ತು ಹಸು ಮತ್ತು ಎಮ್ಮೆ ಶೆಡ್ ನಿರ್ಮಾಣಕ್ಕೆ ಎಷ್ಟು ಸಹಾಯಧನ ಬರ್ತದ್ರಿ ಅನ್ನೋದು ನಿಮಗೆ ಒಂದು ತಲೆಯಲ್ಲಿ ಕನ್ಫ್ಯೂಷನ್ ಇದ್ರೆ ನೋಡ್ರಿ. ಹಿಂದೆ ಸಾಮಾನ್ಯ ವರ್ಗದ ರೈತರಿಗೆ 19,500 ಮತ್ತು SC ST ರೈತರಿಗೆ 43,000ವರೆಗೂ ಸಹಾಯಧನ ನೀಡಲಾಗುತ್ತಿದ್ದು, ಆದರೆ ಈಗ ಎಲ್ಲ ವರ್ಗದ ರೈತರಿಗೂ 57,000 ಸಹಾಯಧನವನ್ನು ಸರ್ಕಾರವು ಕೊಡಕತ್ತದ್ರಿ. ಈ ಮೊತ್ತವನ್ನು ಎರಡು ಭಾಗಗಳಲ್ಲಾಗಿ ನೀಡಲಾಗುತ್ತದೆ. ಒಂದು ಕೂಲಿ ಹಣ ರೀ 10,556 ಕೆಲಸಗಾರರಿಗೆ ಕೂಲಿಯಾಗಿ, ಅಂದ್ರೆ ಒಂದು ಕೂಲಿ ಯಾರು ಮಾಡ್ತಾರೆ, ನಿಮ್ಗೆ ಯಾರ್ಯಾರ ಕೈಲಿ ಕೆಲಸ ಮಾಡಿಸ್ತೀರಿ ಅವರಿಗೆ 10,556 ರೀ. ಮತ್ತು ಎರಡನೇದು ರೀತಿ ಎರಡು ಭಾಗಗಳಲ್ಲಿ ಎರಡನೇ ಭಾಗ ಯಾವ್ದು ರೀ ಅಂದ್ರೆ ಸಹಾಯಧನ ರೀ 46,444. ಇದು ಶೆಡ್ ನಿರ್ಮಾಣಕ್ಕಾಗಿ ನಿಮಗೆ ಒಂದು ಶೆಡ್ ನಿರ್ಮಾಣಕ್ಕೆ ಏನೇನು ಸಾಮಗ್ರಿ ಬೇಕಾಗ್ತಾವಲ್ಲ ಆ ಒಂದು ಸಾಮಗ್ರಿಗಳಾಗಿ ಈ ಸಹಾಯಧನವನ್ನು ಕೊಡ್ತದ್ರಿ. ಎಷ್ಟು ಸಿಗ್ತದೆ ಅನ್ನೋದು ನಿಮಗೆ ಪೂರ್ತಿಯಾಗಿ ನಾನು ಕ್ಲಿಯರಾಗಿ ತಿಳಿಸಾಕತ್ತೀನಿ. ಮತ್ತು ಹೆಚ್ಚಾಗಿ ಒಂದು ವಿಡಿಯೋನ ಶೇರ್ ಮಾಡಿರಿ. ಮತ್ತು ಸಂಪೂರ್ಣ ಮಾಹಿತಿ ನಮ್ಮ ಒಂದು ವಿಡಿಯೋದಲ್ಲಿ ಮಾತ್ರ ಸಿಗುತ್ತೆ. ಕರ್ನಾಟಕದ ಪ್ರತಿಯೊಂದು ಸುದ್ದಿಯನ್ನು ನಮ್ಮ ಒಂದು ವಿಡಿಯೋದಲ್ಲಿ ಮಾಡಾಕತ್ತೇವೆ. ಅರ್ಜಿ ಸಲ್ಲಿಸುವ ವಿಧಾನ ಹೆಂಗ್ರಿ ಮತ್ತು ಅಗತ್ಯ ದಾಖಲೆಗಳು ಏನು ಬೇಕು, ಹೌದಲ್ವಾ? ನಿಮ್ಮದು ಜಾಬ್ ಕಾರ್ಡ್ ಪಡೆಯುವುದು. ಜಾಬ್ ಕಾರ್ಡ್ ಪಡೆಯೋದಂದ್ರೆ ಅದರ ಬಗ್ಗೆ ಒಂದು ಕಾರ್ಡ್ ಪಡೆಯಾಕ ನೀವು ಉದ್ಯೋಗ ಖಾತ್ರಿದೊಂದು ಕಾರ್ಡ್ ಇರ್ತದಲ್ರಿ, ಒಂದು ಬುಕ್ ಕೊಟ್ಟಾರಲ್ರಿ, ಅದು ನೀವು ಹೊಂದಲೇಬೇಕು. ಉದ್ಯೋಗ ಖಾತ್ರಿ ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಒಂದು ಈ ಒಂದು ಜಾಬ್ ಅಂದರೆ ಏನದು ಆ ಒಂದು ಸಹಾಯ ಸರ್ಕಾರದಿಂದ ಬರುವಂಥ ಸಹಾಯಧನ ನಿಮಗೆ ಸಿಗ್ತದ್ರಿ. ಇಲ್ಲದಿದ್ದರೆ ಯಾರ ಹತ್ರ ಇಲ್ರಿ ಉದ್ಯೋಗ ಖಾತ್ರಿ, ಅವರು ಗ್ರಾಮ ಪಂಚಾಯತಿ ಕಚೇರಿಗೆ ಭೇಟಿ ನೀಡಬೇಕು. ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಸಾದ ಗಾತ್ರದ ಫೋಟೋ ಮತ್ತು ವಿಳಾಸ ಪುರಾವೆಯಲ್ಲಿ ಬರಬೇಕ್ರಿ. ಮತ್ತು ಅರ್ಜಿಗೆ ಅಗತ್ಯ ದಾಖಲೆಗಳು ಯಾವ್ಯಾವ್ರಿ ಅಂದರೆ ಜಾಬ್ ಕಾರ್ಡ್ ನಕಲು, ಆಧಾರ್ ಕಾರ್ಡ್, ಭೂಮಿಯ ದಾಖಲೆ ಅಂದ್ರೆ ಏನ್ರಿ RTC ರೀ, ಅಂದ್ರೆ ಉತಾರಿ ರೀ. ಆಮೇಲೆ ಬ್ಯಾಂಕ್ ಖಾತೆ ವಿವರ IFC code ಸಹಿತ ಇರಬೇಕ್ರಿ. ಬ್ಯಾಂಕ್ ಖಾತೆ ಜೊತೆ IFC code ಸಹ ಆ ಒಂದು ಡೀಟೇಲ್ಸ್ನಲ್ಲಿ ಇರಬೇಕ್ರಿ. ಪಶು ವೈದ್ಯರ ದೃಢೀಕರಣ ಪತ್ರ, ನೀವು ಹಸು ಎಮ್ಮೆ ಸಾಕುತ್ತಿರುವ ಪುರಾವೆ, ಅಂದ್ರೆ ನಾನು ಹಸು ಎಮ್ಮೆ ಸಾಕ್ತೀನಂತ ನೀವು ಸರ್ಕಾರದಿಂದ ಅಥವಾ ಒಂದು ಗೌರ್ಮೆಂಟ್ ದಾಖಲೆಯಿಂದ ನೀವು ಒಂದು ಸರ್ಟಿಫಿಕೇಟನ್ನು ಪಡೆದಿರ್ಬೇಕ್ರಿ. ಅಂದರೆ ನಿಮಗೆ ಈ ಒಂದು ಸಹಾಯಧನಕ್ಕೆ ನೀವು ಅರ್ಜಿಗೆ ಹೆಲ್ಪ್ ಆಗ್ತದ್ರಿ. ನೋಡ್ರಿ, ಪಶು ವೈದ್ಯಾಲಯದಿಂದ ದೃಢೀಕರಣ ಪಡೆಯುವುದು. ಒಂದು ಪಶು ವೈದ್ಯಾಲಯ ಇರ್ತದ್ರಿ, ಅಥವಾ ನಿಮ್ಮದು ಜಿಲ್ಲೆಗೆ ಒಂದು ಪಶು ವೈದ್ಯಾಲಯ ಇರ್ತದ, ಅಲ್ಲಿ ಹೋಗಿ ನೀವು ಭೇಟಿ ಕೊಟ್ಟು ಸ್ಥಳೀಯ ಪಶು ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿ. ಪಶು ವೈದ್ಯಾಲಯ ಇರ್ಲಿಕ್ಕಂದ್ರು ಯಾರ್ಯಾರು ಈ ದನದ ಡಾಕ್ಟರ್ ಇರ್ತಾರಲ್ಲ ಅವ್ರಿಗೆ ಭೇಟಿ ನೀಡಬೇಕಂತ ನೀವು ಅಲ್ಲಿಂದ ಒಂದು ಫಾರ್ಮನ್ನು ತೊಗೊಂಡು ಬರಬೇಕು. ನೋಡ್ರಿ, ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಹೆಂಗಿರ್ತದ್ರಿ? ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿ ಗ್ರಾಮ ಪಂಚಾಯತಿ ಕಚೇರಿಗೆ ಅರ್ಜಿ ಸಲ್ಲಿಸಿ. ಗ್ರಾಮ ಪಂಚಾಯತಿಯಾಗ ನೀವು ಎಲ್ಲ ದಾಖಲೆಗಳನ್ನು ಸರಿಪಡಿಸಿ ಗ್ರಾಮ ಪಂಚಾಯತಿಗೆ ನೀವು ಅರ್ಜಿ ಸಲ್ಲಿಸಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ ನಂತರ ಅನುಮೋದನೆಯನ್ನು ನೀಡಲಾಗುತ್ತದೆ. ಈ ಯೋಜನೆಯ ಪ್ರಯೋಜನಗಳು ಏನಾದವು ರೀ? ಪ್ರಯೋಜನಗಳು ಏನಾದವು? ಹೈನುಗಾರಿಕೆ ಸುರಕ್ಷಿತ ವಾತಾವರಣ ಇರಬೇಕ್ರಿ, ಮತ್ತು ಹಸು ಮತ್ತು ಎಮ್ಮೆಗಳ ಆರೋಗ್ಯ ಸುಧಾರಣೆ ಇರಬೇಕ್ರಿ, ಹೆಚ್ಚಿನ ಹಾಲು ಉತ್ಪಾದನೆಗೆ ಅನುಕೂಲ ಇರಬೇಕ್ರಿ, ಮತ್ತು 57,000ದವರೆಗೆ ಹಣದ ನೆರವು ರೀ. ನೋಡ್ರಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಬಗ್ಗೆ ಆದರೆ ಈ ಉದ್ಯೋಗ ಖಾತ್ರಿ ಯೋಜನೆಯಡಿ ಹಸು ಮತ್ತು ಎಮ್ಮೆ ಶೆಡ್ ನಿರ್ಮಾಣಕ್ಕೆ 57,000 ಸಹಾಯಧನ ಗ್ರಾಮೀಣ ರೈತರಿಗೆ ದೊಡ್ಡ ಪ್ರಯೋಜನ ನೀಡುತ್ತದೆ. ಸರಳ ಅರ್ಜಿ ಪ್ರಕ್ರಿಯೆ, ಕಡಿಮೆ ದಾಖಲೆಗಳೊಂದಿಗೆ ಈ ಯೋಜನೆಯನ್ನು ಪಡೆದುಕೊಂಡು ಹೈನುಗಾರಿಕೆಯನ್ನು ಲಾಭದಾಯಕವಾಗಿ ಮಾಡಿಕೊಳ್ಳುವುದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಗೆ ನೀವು ಭೇಟಿಯನ್ನು ನೀಡಬೇಕ್ರಿ.
ಮತ್ತು ಆ ಒಂದು ಆಯಾ ಕೃಷಿ ವಿಭಾಗದ ಅಧಿಕಾರಿಗಳನ್ನು ನೀವು ಸಂಪರ್ಕಿಸಬೇಕಂತ ಇಲ್ಲಿ ಸಂಪೂರ್ಣವಾದ ಮಾಹಿತಿ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟೀನಿ ರೀ. ಇದೇ ರೀತಿ ಮಾಹಿತಿಗಳಿಗಾಗಿ ಮತ್ತು ಇದರ ಬಗ್ಗೆ ಏನಾದರೂ ನಿಮಗೆ ಸಂಪೂರ್ಣವಾದ ಮಾಹಿತಿ ಬೇಕಂದ್ರೆ ತೆಳಗ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನೆಲ್ ಲಿಂಕ್ ಕೊಟ್ಟಿರ್ತೀನಿ ರೀ. ಹೋಗಿ ನೀವು ಟೆಲಿಗ್ರಾಮ್ ಚಾನೆಲನ್ನು ಜಾಯಿನ್ ಮಾಡ್ಕೊಳ್ರಿ. ಮತ್ತು ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರ್ಯಾರೆಲ್ಲ ಶೆಡ್ ನಿರ್ಮಾಣ ಮಾಡ್ಬೇಕಂತ ಮಾಡ್ಯಾರ ಅವರಿಗೆಲ್ಲರೂ ಈ ಒಂದು ವಿಡಿಯೋ ತಪ್ಪದೆ ಶೇರ್ ಮಾಡಿರಿ. ನಿಮ್ಮಿಂದ ಒಬ್ರಿಗೆ ಒಳ್ಳೇದಾಗತ್ರಿ ಗ್ಯಾರಂಟಿ. ಅಂದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗುನ್ರಿ ಸರ್ಕಾರದ ಇನ್ನೊಂದು ತಾಜಾ ಸ್ಕೀಮ್ದೊಂದಿಗೆ.